ನೆರೆವ ಮೂರ್ತಿಯು ನರನರದೊಳು ದೇವಾ.
ಇನ್ನೇನು ಬೇಕು ಸುಧನ್ವನ ಬದುಕಿಗೆ? ಯಾವುದನ್ನ ಕಾಣಬೇಕೆನ್ನುವ ಹಾಗೆ ಹಂಬಲಿಸಿ ರಣರಂಗಕ್ಕೆ ಇಳಿದೆನೋ, ಯಾವ ತಾಯಿ ಕಾಣಬೇಕೆನ್ನುವ ಹಾಗೆ ಮನದ ವಾಂಛೆಯನ್ನು ಹೇಳಿದಳೋ, ಯಾವ ತಂಗಿ ಏನನ್ನ ಕಾಣಬೇಕೆನ್ನುವ ಹಾಗೆ ಬಯಸಿದಳೋ, ಯಾವ ಅಪ್ಪ ಹೇಗೆ ಇರಬೇಕೆನ್ನುವ ಹಾಗೆ ಆಜ್ಞಾಪಿಸಿದನೋ, ಅದೆಲ್ಲದಕ್ಕೂ ಪ್ರತಿಯಾಗಿ ನಮಗನುಕೂಲ ಎನ್ನುವ ತದ್ರೀತಿಯಲ್ಲಿ ಸದಾಕಾಲ ಆರಾಧಿಸುವ ಶ್ರೀಕೃಷ್ಣ ಪರಮಾತ್ಮ ನರನ ರಥದಲ್ಲಿ ಸಾರಥ್ಯವನ್ನು ವಹಿಸುವುದಕ್ಕಾಗಿ ಚಮ್ಮಟಿಕೆ ನೀಡಿದ ಅಂದವನ್ನು ಕಂಡೆ. ಆಯಿತು ಸುಧನ್ವನ ಬದುಕಿಗೆ ಮತ್ತೇನು ಬೇಕು? ಇಷ್ಟೆಲ್ಲವನ್ನ ಕಾಣಬೇಕು ಅಂತ ಇಂಥ ಲೀಲಾಜಾಲವಾದ ರೀತಿಯಲ್ಲಿ ಅವಕಾಶ ಮಾಡಿಕೊಟ್ಟವು ಯಾರು ಕೇಳಿದ್ರೆ ಹರಿಯ ಕಾರುಣ್ಯ ಕೃಪಾ ಕಟಾಕ್ಷದಿಂದ ನನ್ನಪ್ಪ ಹಂಸಧ್ವಜ ಭೂಪತಿಗಳು. ಈ ಸಂತೋಷದ ವಿಷಯವನ್ನು ಕೇವಲ ನಾನು ಮಾತ್ರ ಅನುಭವಿಸುವುದಲ್ಲ, ನಮ್ಮಪ್ಪನಿಗೂ ವಿಷಯವನ್ನು ಮುಟ್ಟಿಸಲೇಬೇಕು. ಅಪ್ಪ ಎಲ್ಲಿದ್ಯಪ್ಪ, ಬಾರಪ್ಪ, ಈಗ ಬಂದವ ಯಾರ ನೋಡು. ನೀನು ಕೇವಲ ಚಂಪಕಾವತಿ ನಗರಕ್ಕೆ ಮಾತ್ರ ಅರಸು, ಆದರೆ ಈಗ ಬಂದವ ಅರಸು ಬಂದನು ಭಾಗವತಗೆನೆ ಪರುಷ ಬಂದನು ಭಕ್ತ ವತ್ಸಲ ಕರುಣಿಯಾದನು ತನ್ನ ನೆನೆದವಗೆ ಪರಮ ಪದವಿಯ ನೀವು ದುರಿತ ದುರ್ಗ ವಿಭಾಗ ಬಂದನು ಸುರರ ಸಲಹಿದ ದೇವ ಬಂದನು ಈಗ ನಮ್ಮನೆಗೆ. ಬಾರಪ್ಪ ಬಾ. ಅಮ್ಮ ಸುಗರ್ಭಾದೇವಿ, ನಿನ್ನ ಗರ್ಭ ಪಾವನವಾಯಿತು ತಾಯಿ. ಕಂದ, ಹರಿಯನ್ನ ಕಣ್ತುಂಬಿಸಿಕೊಳ್ಳಬೇಕೆನ್ನುವ ಹಾಗೆ ಹೇಳಿದ್ದಲ್ಲ, ಆ ಹರಿ ಬಂದಿದ್ದಾನೆ. ಬಂದವ ಯಾರು ನೋಡು. ದೇವ ಬಂದನು, ದೈತ್ಯಕುಲ ದಾವ ಬಂದನು, ಭಾಗವತ ಜನ ಲೋಲು ಬಂದನು, ಭಾವಿಸಲು ಅಗಹಾರಿ ಬಂದನು, ಹೋರಿ ಬಂದನು ತನ್ನ ಬಿರುವ ಶ್ರೀಮನ್ನಾರಾಯಣನು ಬಂದನು ಈಗ ನಮ್ಮನೆಗೆ. ಬಾರಮ್ಮ ಬಾ ತಂಗಿ ಕೋಲೆ ಬಾ. ಬಂಗಾರದ ಹರಿವಾಣದಲ್ಲಿ ಪೂಜಾ ಸಾಮಗ್ರಿಗಳನ್ನು ಹಿಡಿದುಕೊಂಡು ಬಾ. ಈಗ ಬಂದ ಪರಮಾತ್ಮನ ಕಾಣು. ಕಂಜ ಸಂಭವ ಪಿತನು ಬಂದನು, ನಂಜಿನಲ್ಲಿ ಪವಡಿಸಿದ ಆತ ಬಂದನು, ಕುಂಜರನ ಮೊರೆ ಕೇಳಿ ಸಲಹಿದ ದೇವ ಬಂದನು, ಅಂಜಿದ ಸುರಗೆ ಅಭಯ ನಿತ್ತವ ಭಂಜನಿಗೆ ಬಲದೈವ ಬಂದನು ನಮ್ಮನೆಗೆ. ಬಾ ತಂಗಿ ಬಾ. ಇಡೀ ಚಂಪಕಾವತಿಯ ಪ್ರತಿಯೊಬ್ಬ ಪ್ರಜೆಗಳೆಲ್ಲರೂ ಎದ್ದು ನಿಂತು ಇತ್ತ ಲಕ್ಷೆಯನ್ನ ಕೊಡಿ. ಬಂದವು ಯಾರು ನೋಡಿ. ಆದಿಯಲ್ಲಿ ಆಲದಲೆಯ ಮೇಲೆ ಬಾಲಮುಕುಂದನಾಗಿ ಬಲಗಾಲ ಹೆಬ್ಬೆಳನ್ನ ಬಾಯಲ್ಲಿಟ್ಟು ವೀರ ಮಧುಕೈಟಭರ ಸಂವರಿಸಿ ಮೇದಿನಿಯನ್ನು ನಿರ್ಮಾಣ ಮಾಡಿ ವಜ್ರಕಂಬದಿಂದ ಒಡೆದು ಬಂದು ಪ್ರಹ್ಲಾದನಿಗೆ ಅಭಯವನ್ನ ಕೊಟ್ಟು ಹಿರಣ್ಯ ಕಶ್ಯಪವನ್ನು ಸಂಹಾರ ಮಾಡಿದ ವೈಕುಂಠವಾಸಿ ಶೇಷಶಯನ ಗರುಡ ವಾಹನ ಕೃಷ್ಣ ಪರಮಾತ್ಮ ಬಂದಿದ್ದಾನೆ. ಬನ್ನಿರ ಬನ್ನಿ, ಬನ್ನಿರ ಬನ್ನಿ, ಬನ್ನಿರ ಬನ್ನಿ. ಭಾವಪರವಶನಾಗಿ ಭಾವನೆಗೆ ಒಳಗಾಗಿ ಭಾವುಕನಂತೆ ವರ್ತಿಸಿ ನಮ್ಮವರೆಲ್ಲರನ್ನ ಕರೆದೆ. ಅವರ್ಯಾರು ರಣರಂಗಕ್ಕೆ ಬರುವ ಹಾಗಿಲ್ಲ. ಯಾಕೆ? ಇವತ್ತಿನ ರಣಕ್ಷೇತ್ರ ಎಂದು ಸುಧನ್ವನಿಗೆ ಮಾತ್ರ ಸೀಮಿತವಾದದ್ದು. ಆಗಲಿ, ಅಂತರಂಗದಲ್ಲಿ ಹರಿಯನ್ನ ಕಂಡೆ ಎನ್ನುವ ಸಂತೋಷ, ಬಹಿರಂಗದಲ್ಲಿ ಪಾರ್ಥನಿಗೆ ಸೆಟೆದು ನಿಲ್ಲಬೇಕೆನ್ನುವ ಆಕ್ರೋಶ, ಇದೆರಡನ್ನ ಒಂದುಗೂಡಿಸಿಕೊಂಡು ಹರಿಯನ್ನ ಧ್ಯಾನಿಸಿ ಹರಿಯ ಮೊರೆ ಹೋಗ್ತೇನೆ ನೋಡುವ. ಓ ಭಗವಂತ,
ಜಯ ಚತುರ್ಮುಖ ಜನಕ ಜಯ ಚಾರು ಚಾರಿತ್ರ್ಯ ಜಯ ಚಿದಾನಂದ ಜಯ ಶ್ರೀರಾಮರಾಜ್ಞೇಯ ಜಯ ಜಯ ಚ್ಯುತಿ ದೂರ ಜಯ ಚೂಡಬಲ ಶೋಭಿತ ಚೇತನ ಸ್ವರೂಪ.
ಓ ತಂದೆ, ದೇವ ಜಯ ಜಯ
ಜಯ ಚೈತ್ಯ ಮತನ ಜಯ ಚೋದಿತಾಖಿಲ ಲೋಕ ಜಯ ಶೌರ್ಯ ಕೃತ ವಿಲಯ ಜಯ ಚಂದ್ರ ಶತಕಿರಣ ಜಯ ಚಕ್ರಧರನೆಂದು ಕಲಿಸುದನು ಪೊಗಳುತ್ತಿರಲು ಜಯ ಜಯ
ಹೇ ಅಚ್ಯುತ
ಜಯ ಜಯ
ಕೇಶವ
ಜಯ ಜಯ.
ಜಯ ಜಯ
ಆ
ಅಚ್ಯುತ ಕೇಶವ.
ಎಂದನಾಗ ಸುಧನ್ವ ಶ್ರೀ ಗೋವಿಂದ ಲಾಲಿಸು.
ಹೌದಯ್ಯ.
ಎಂದನಾಗ ಸುಧನ್ವ ಶ್ರೀ ಗೋವಿಂದ ಲಾಲಿಸು ಸತತ ಕುಂತಿ ನಂದನನ ಪಾಲಿಸುವೆ.
ಶ್ರೀ
ಕುಂತಿ ನಂದನ ಪಾಲಿಸುವೆ ಅಪಜಯ ಒಂದು ಕೊಡದೆ.
ಖಂಡಿತವಾಗಿ
ಜಯವ ಪಾರ್ಥಗೆ ಪಾಲಿಸುವೆ ನಿರ್ಣಯವ ಬಲ್ಲೆನು ದೇವ ಕೇಳು.
ಮಾಡಲಿ ಪ್ರತಿಜ್ಞೆ.
ಪ್ರತಿಜ್ಞೆಯನು ಮಾಡದೆಯನನು ಕೇಳು ವಿಜಯ ನುಡಿದ.
ಅಚ್ಯುತ ಕೇಶವ ಮುಕುಂದ ಮುರಾರೇ ಜಯ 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 ಜಯ. ಭಗವಂತ, ನಿನ್ನನ್ನು ಕಂಡ ಮೇಲೆ ಸುಧನ್ವನ ಜನ್ಮ ಸಾರ್ಥಕವಾಯಿತೆನ್ನುವ ಹಾಗೆ ಭಾವಿಸಿಕೊಂಡೆ. ಹರಿ, ನೀ ಬಂದ ತಕ್ಷಣ ನಿನಗಿದ್ದ ಬಿರುದಾದರೂ ಯಾವುದು ಕೇಳಿದ್ರೆ, ಲೋಕ ಮೂರರಲ್ಲಿ ಪಾಂಡವ ಪರಿಪಾಲಕ ಎನ್ನುವಂತ ಬಿರುದನ್ನು ಹೊತ್ತಂತ ಶ್ರೀಹರಿ ಬಂದ ತಕ್ಷಣ ಜಯವ ಕುಂತಿನಂದನರಿಗೆ ನೀನು ಪಾಲಿಸುವುದು ಹೊರತು ಇನ್ನೊಬ್ಬರಿಗೆ ಕೊಡಲಾರೆ. ಈ ಜಯವ ಪಾರ್ಥನಿಗೆ ಪಾಲಿಸುವೆ ಎಂಬ ನಿರ್ಣಯವ ನಾ ಬಲ್ಲೆ. ಮಮ ಪ್ರಾಣಾಹಿ ಪಾಂಡವಂತ ಮಾತನ್ನು ಕೊಟ್ಟವನು ನೀನು. ಆಗಲಿ, ಅವನ ಪ್ರಾಣವನ್ನು ರಕ್ಷಣೆ ಮಾಡು, ಜಯವನ್ನ ಕೊಡು. ಆದರೆ ಪಾರ್ಥ ಜಯವನ್ನ ಪಡೆಯುವ ಮೊದಲು ಪ್ರತಿಜ್ಞೆ ಮಾಡಿ ಪಡೆಯ ನೋಡುವ.